ಇದೆಲ್ಲವೂ ಕೂಡ ಅಮಿತ್ ಶಾ ಜಿ ಅವರು ಮಾಡಿಕೊಟ್ಟಿರುವಂತದ್ದು ಅನ್ನೋದನ್ನ ಜನ ಹೇಳ್ತಾ ಇದ್ದಾರೆ.
जब तलक तू सुनेगा न दिल की।
ये अमित शाह जी ने बनवा के दिया है क्या?
हाँ।
अच्छा, ಅಮಿತ್ ಶಾ ಜಿ ಅವರು ಯಾರ ವಿರುದ್ಧವೂ ಅಲ್ಲ, ವಿಕಾಸದ ಪರ ಅನ್ನುವಂಥದ್ದನ್ನು ಮತ್ತೆ ತೋರಿಸ್ಕೊಟ್ಟಿದ್ದಾರೆ.
कितने सालों से बंद था, 5 मिनट में करवा दिया गया।
ನೀನೆ ರಾಮ, ನೀನೆ ಶ್ಯಾಮ, ನೀನೇ ಯೇಸು.
यहाँ पे फुहारा है, कितने सालों से बंद था।
ओके।
जब अमित शाह आने के थे, हमने लेटर पेड पे लिखा था तो फुहारा चालू हो गया।
ये दरगाह का कुआं?
हाँ, ये बाजू में बगीचा है वहाँ पे।
ओ, अमित शाह जी ने करवा के दिया।
5 मिनट में करवा दिया कि भाई फोन लगाओ, पहले फुहारा चालू करो, फिर मेरी सभा होगी यहाँ पे।
हाँ। ವಾह, ಸೂಪರ್।
ये अमित शाह है।
ಓಕೆ, ಬನ್ನಿ ಅಲ್ಲಿ ತೋರಿಸ್ತೀನಿ ನಿಮಗೆ. ಅಮಿತ್ ಶಾ ಅವರಿಗೆ ಫೋನ್ ಮಾಡಿ ಹೇಳಿದ್ರಂತೆ, ಇಲ್ಲಿ ದರ್ಗಾ ಹತ್ರ ಇರುವಂತಹ ಫುವಾರದ ಸಮಸ್ಯೆ ಇದೆ ಅಂತ ಹೇಳಿ. ಸೊ ಈ ದರ್ಗಾ ಕಾಣಿಸ್ತಾ ಇದೆಯಲ್ಲ, ಈ ದರ್ಗಾದ ಬಳಿ ಇರುವಂತಹ ಒಂದು ಫುವಾರ, ಅದರದ ಸಮಸ್ಯೆ ಇತ್ತು. ನಾವು ಅಮಿತ್ ಶಾ ಅವರಿಗೆ ಫೋನ್ ಮಾಡಿ ಹೇಳಿದ್ವಿ, 5 ನಿಮಿಷದಲ್ಲಿ ಅದನ್ನ ಸರಿ ಮಾಡಿದ್ರು. ಸೊ ಇದೆಲ್ಲವೂ ಕೂಡ ಅಮಿತ್ ಶಾ ಜಿ ಅವರು ಮಾಡಿಕೊಟ್ಟಿರುವಂತದ್ದು ಅನ್ನೋದನ್ನ ಜನ ಹೇಳ್ತಾ ಇದ್ದಾರೆ. ಸೊ ನಿಮ್ಗೆ ಇಲ್ಲಿ ಕಾಣಿಸ್ತದೆ ನೋಡಿ, ಈ ದರ್ಗಾ ಇದೆಯಲ್ಲ, ಇಲ್ಲೆಲ್ಲವೂ ಕೂಡ ಅಮಿತ್ ಶಾ ಅವರು ವ್ಯವಸ್ಥೆ ಮಾಡಿರೋದು ಅಂತ ಹೇಳ್ತಿದ್ದಾರೆ. ये अमित शाह जी ने बनवा के दिया है क्या?
हाँ, अच्छा अच्छा।
अच्छा। हाँ, ये थोड़े लोग बोलते हैं अमित शाह जी एंटी मुस्लिम है, तो ये सब करवा के दे रहे हैं, खुश नहीं हो आप?
ना ना, गलत नहीं, गलत है।
हाँ, यहाँ पे सब अच्छा है।
सही है। हाँ, अच्छा है, अच्छा है।
ओके, हम अंदर आ सकते हैं हम लोग?
आओ आओ।
ಓಕೆ, ನೋಡಿ, ಅಮಿತ್ ಶಾ ಅವರು ಆಂಟಿ ಮುಸ್ಲಿಂ ಅಂತ ಹೇಳೋರಿಗೆ ಉತ್ತರ. ಬನ್ನಿ, ನಾನು ಕರ್ಕೊಂಡು ಹೋಗ್ತೀನಿ. ನೋಡಿ, ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರಾಗಲಿ ಅಥವಾ ಅಮಿತ್ ಶಾ ಜಿ ಅವರಾಗಲಿ, ಅವರು ಯಾರು ಕೂಡ ಈ ದೇಶದಲ್ಲಿರುವಂತಹ ಮುಸಲ್ಮಾನರಾಗಲಿ ಅಥವಾ ಕ್ರೈಸ್ತರಾಗಲಿ, ಜೈನರಾಗಲಿ, ಬೌದ್ಧರಾಗಲಿ ಯಾರ ವಿರುದ್ಧವೂ ಅಲ್ಲ, ವಿಕಾಸದ ಪರ ಅನ್ನುವಂಥದ್ದನ್ನು ಮತ್ತೆ ತೋರಿಸ್ಕೊಟ್ಟಿದ್ದಾರೆ. ಸೊ ಈ ದರ್ಗಾ ಇದೆಯಲ್ಲ, ಈ ದರ್ಗಾದ ಬಳಿ ಇರುವಂತಹ ಈ ಫೌಂಟೇನ್ ಆಗಿರ್ಬೋದು ಮತ್ತು ಇಲ್ಲಿರುವಂತಹ ಕಂಪ್ಲೀಟ್ ಕಾಂಪೌಂಡ್ ಎಲ್ಲ ವ್ಯವಸ್ಥೆ, ಲೈಟಿಂಗ್ ವ್ಯವಸ್ಥೆ ಅಮಿತ್ ಶಾ ಜಿ ಅವರೇ ಮಾಡಿಕೊಟ್ಟಿರೋದು ಅಂತ. ये सब अमित शाह जी ने करवाया है ना? हाँ, ओके। ये बाहर वाले लोग थोड़ा कुछ ऐसे उल्टा सीधा बात करते हैं ना, उनको क्या बोलोगे आप?
गलत है लोग।
गलत है लोग।
गलत है।
हाँ, मोटा भाई एकदम बढ़िया है।
सब गलत। हाँ, बढ़िया है।
हाँ, क्या कुछ विकास देखा है बढ़िया?
हाँ, सब देखा ना प्रकाश, ऐसे विकास तो है, सब चालू हो गया, जो बंद था वो चालू हो गया 20 साल बाद।
हाँ। बंद था? क्यों बंद था ये?
हाँ। काम है, सब फेल हो गया।
ओके, कौन सी दरगाह है ये?
बालन पीर।
हाँ?
बालन पीर।
अच्छा, ಓಕೆ, बहुत ಪವರ್ಫುಲ್ ದರ್ಗಾ है क्या? Okay, done. ನೋಡಿ, ಇನ್ನೇನ್ರಿ ಬೇಕು, ಇನ್ನೇನ್ ಬೇಕು ಹೇಳಿ? ಮುಸಲ್ಮಾನರು ಖುಷಿಯಾಗಿದ್ದಾರೆ, ಹಿಂದೂಗಳು ಖುಷಿಯಾಗಿದ್ದಾರೆ, ಕ್ರೈಸ್ತರು ಖುಷಿಯಾಗಿದ್ದಾರೆ. ಸೊ ಇದು ಅಮಿತ್ ಶಾ ಅವರ ಆಕ್ಚುಲಿ ರಾಮರಾಜ್ಯ. ಗಾಂಧೀಜಿ ಬಯಸಿದ ರಾಮರಾಜ್ಯದಲ್ಲಿ ಡಿಫರೆನ್ಸ್ ಇತ್ತು, ಬಟ್ ಅಮಿತ್ ಶಾ ಅವರ ರಾಮರಾಜ್ಯ ಹೇಗಿದೆ ಅನ್ನೋದನ್ನ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಕಣ್ ತೆಗೆದು ನೋಡಿ ಇದನ್ನ.
जब तलक तू सुनेगा न दिल की दर से तेरे न जाए सवाल।
Gandhinagar Lok Sabha ಕ್ಷೇತ್ರದಲ್ಲಿ ಸ್ಪರ್ಧಿಸುತ್ತಿರುವ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರಿಗೆ ಶುಭ ಕೋರುವವರು ಅರವಿಂದ್ ಬೆಲ್ಲದ್, ವಿರೋಧ ಪಕ್ಷದ ಉಪನಾಯಕರು. ಮತ್ತೊಮ್ಮೆ ಮೋದಿ ಸರ್ಕಾರ, ಮೂರನೇ ಬಾರಿ 400 ಮೀರಿ ನಮ್ಮ ಸಂಕಲ್ಪ. ಸಹ ಪ್ರಾಯೋಜಕರು ಸಮೃದ್ಧಿ ಮಂಜುನಾಥ್, ಶಾಸಕರು, ಮುಳಬಾಗಿಲು ವಿಧಾನಸಭಾ ಕ್ಷೇತ್ರ. ಸಮೃದ್ಧಿಯೇ ಗುರಿ. ಕೃಷ್ಣ ನಾಯಕ್, ಹೂವಿನ ಹಡಗಲಿ ವಿಧಾನಸಭಾ ಕ್ಷೇತ್ರದ ಶಾಸಕರು. ಸಮೃದ್ಧ ಭಾರತಕ್ಕಾಗಿ ಮೋದಿ ಮತ್ತೊಮ್ಮೆ. ಎಸ್ ಮುನಿರಾಜು, ಶಾಸಕರು, ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರ. ಗಾಂಧಿನಗರ ಲೋಕಸಭಾ ಕ್ಷೇತ್ರದಲ್ಲಿ ಅಮಿತ್ ಶಾ ಅವರ ಗೆಲುವು ನಿಶ್ಚಿತ.